ನಾಳೆ ರಾಮನ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ರಜೆ ಕೊಡಬೇಕು ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸಿಎಂ siddaramaiahರನ್ನು ಆಗ್ರಹಿಸಿದ್ದಾರೆ. ಧಾರವಾಡ ತಾಲೂಕಿನ ಅಮ್ಮಿನಬಾವಿ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅವರದ್ದು ಕನ್ಫ್ಯೂಸ್ ಪಾರ್ಟಿ ಮತ್ತು ಕನ್ಫ್ಯೂಸ್ ಲೀಡರ್ಗಳ ಪಕ್ಷ. siddaramaiah ಅವರು rahul gandhi ಅವರನ್ನು ಕೇಳಿ ರಾಮನ ಪ್ರತಿಷ್ಠಾಪನೆ ನಂತರ ನಿರ್ಣಯ ತೆಗೆದುಕೊಳ್ಳುತ್ತಾರೆ. ಈ ಸ್ಥಿತಿಗೆ ಅವರು ಬಂದಿದ್ದಾರೆ. ದೇಶದಲ್ಲಿ ಅವರ 3 ಸರ್ಕಾರ ಇವೆ, ಅವು ಕೂಡ ಬರುವ ದಿನದಲ್ಲಿ ಇರಲ್ಲ. ರಾಮನ ಶಾಪ ಅವರಿಗೆ ತಟ್ಟಲಿದೆ ಅಂತ ಕಿಡಿಕಾರಿದ್ರು. ಇನ್ನು congress ನಾಯಕರಿಗೆ ರಾಮ ಕನಸಿನಲ್ಲಿ ಬಂದಿದ್ದಾರೆ ಎಂಬ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ಈಗ ಅವರಿಗೆ ರಾಮ ಕನಸಲ್ಲಿ ಬಂದಿದ್ದ ಎನ್ನುವುದೇ ಅದ್ಭುತ ಸಂಗತಿ. ರಾಮ ಬಂದು ಸದ್ಬುದ್ಧಿ ಬರಲಿ ಎಂದು ಹೇಳಿರಬೇಕು. ಇಡೀ ಜಗತ್ತಿನಲ್ಲಿ ಎಲ್ಲರೂ ಸಂತೋಷ ಪಡುತ್ತಿದ್ದಾರೆ, ನೀವ್ಯಾಕೆ ಹುಚ್ಚರಂತೆ ಮಾಡುತ್ತೀರಾ ಎಂದು ಕೇಳಿರಬೇಕು. ಅದನ್ನು ಅವರು ಹೀಗೆ ಹೇಳುತ್ತಾರೆ, ರಾಮನಿಗೂ ಮೋಸ ಮಾಡಿದವರು ಇವರು, ಅವರಿಗೆ ರಾಮನೇ ಸದ್ಬುದ್ಧಿ ಕೊಡಲಿ ಅಂತ ಹಾರೈಸುವುದಾಗಿ ತಿಳಿಸಿದರು. ಇದೇ ವೇಳೆ ಕುಮಾರಸ್ವಾಮಿ ಜೊತೆ ಯಡಿಯೂರಪ್ಪ ಸಭೆ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ನನಗೆ ಯಡಿಯೂರಪ್ಪ ಕರೆ ಮಾಡಿದರು, ನಮ್ಮ ರಾಜ್ಯ ಅಧ್ಯಕ್ಷರು ಇದ್ದಾರೆ, ವಿಧಾನ ಪರಿಷತ್ ಚುನಾವಣೆ ಕುರಿತು ಚರ್ಚೆ ಆಗುತ್ತಿದೆ, 6 MLC seat ಇದ್ದು ಇದರ ಬಗ್ಗೆ ಸಭೆ ನಡೆದಿದೆ ಅಂತ ಹೇಳಿದ್ರು. ಇದಲ್ಲದೆ ಮಂಡ್ಯ ಟಿಕೆಟ್ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ಆ ಬಗ್ಗೆ ಅಲ್ಲಿ ಕೂಡ ಚರ್ಚೆ ಇಲ್ಲ, ನಾನು ಇಲ್ಲಿ ಹೇಗೆ ಹೇಳಲಿ, ನಮ್ಮ ರಾಷ್ಟ್ರೀಯ ನಾಯಕರ ಜೊತೆ ಸಭೆ ಮಾಡಿ ನಿರ್ಣಯ ಕೈಗೊಳ್ಳುತ್ತೇವೆ ಅಂತ ಸ್ಪಷ್ಟಪಡಿಸಿದ್ರು.
ರಜೆ ಐತೆ ಸರ್, ಸ್ಟೇಟ್ ಗೌರ್ಮೆಂಟ್ ಏನಾದ್ರು ಆದ್ರೆ ಅವ್ರು ಇದುವರೆಗೂ ನಿರ್ಧಾರ ತಗೊಂಡಿಲ್ಲ.
siddaramaiahನವರು ಮತ್ತು congress ಪಾರ್ಟಿ ಯಾವತ್ತಲೂ ದ್ವಂದ್ವದಲ್ಲೇ ಇದೆ. ಯಾವತ್ತಿನ ದಿವಸ ರಾಮ ಮಂದಿರ, ರಾಮ ಜನ್ಮಭೂಮಿ ಹೋರಾಟ ಶುರುವಾಗಿದೆ, ಅವತ್ತಿಂದ congress ಪಾರ್ಟಿ ಈ ವಿಷಯದಲ್ಲಿ ದ್ವಂದ್ವ ಮತ್ತು ಗೊಂದಲದಲ್ಲಿದೆ. Confusion, they are total under confusion. ಅವ್ರ ಸ್ಥಿತಿ ಯಾಕೆ ಹಿಂಗಿದೆ ಅಂತಂದ್ರೆ ಅವರಿಗೆ ಸ್ಪಷ್ಟತೆ ಇಲ್ಲ. ದೇಶ ಹಿತದಕ್ಕಿಂತ ಹೆಚ್ಚು, ಸಮಾಜ ಹಿತದಕ್ಕಿಂತ ಹೆಚ್ಚು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಬಗ್ಗೆ ಅವರು ವಿಚಾರ ಮಾಡ್ತಾರೆ. ಅದರ ಪರಿಣಾಮವಾಗಿ ಇಲ್ಲಿ ಹೋದ್ರೆ ಹಿಂಗಾಗ್ತದೆ, ಅಲ್ಲಿ ಹೋದ್ರೆ ಹಂಗಾಗ್ತದೆ ಅನ್ನೋದು ವಿಚಾರದೊಳಗೆ a party with a confused leader, a confused party with a confused leader, ಅದು confused leader with a confused party. ಹಾಗಾಗಿ siddaramaiahನವರು ಬಹುತೇಕ ನನಗನ್ನಿಸ್ತದ ಮ್ಯಾಲೆ ಕೇಳ್ಯಾರ rahul gandhiಗೆ. rahul gandhi ನಿರ್ಣಯ ಕೊಡಲಿಕ್ಕೆ ಅವರು ನಾಳೆ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ವಿಚಾರ ಮಾಡಿ ನಿರ್ಣಯ ಕೊಡ್ಬೋದು ಅವರು. ಸೊ ಆವಾಗ siddaramaiahನವರು ತೀರ್ಮಾನ ತಗೋತಾರ, ಅದರ ಅಷ್ಟೊತ್ತಿಗೆ ಇದು ಮುಗಿದು ಹೋಗಿರ್ತದೆ.
ಈ ರೀತಿಯಾದಂಥ ಗೊಂದಲದ ಒಂದು ಪರಿಸ್ಥಿತಿಯೊಳಗೆ congress ಪಾರ್ಟಿ ಇದೆ. ಹೀಗಾಗಿ congress ಪಾರ್ಟಿಯ ಈಗ 3 ಸರ್ಕಾರಗಳಿದ್ದಾವೆ. ಬರೋ ದಿವಸಗಳಲ್ಲಿ ಅದು 3 ಸರ್ಕಾರಗಳು ಇರೋದಿಲ್ಲ. ರಾಮನ ಶಾಪ ಅವರಿಗೆ ತಟ್ತದೆ.
ಸರ್, ಈಗ ಮುಖ್ಯವಾಗಿ
ಈಗ ಅವರಿಗೆ ರಾಮ ಕನಸಿನಾಗ ಬಂದಿದ್ದ ಅನ್ನೋದು ಭಾಳ ಅದ್ಭುತವಾದಂಥ ಸಂಗತಿ. ಅವ್ರಿಗೆ ಬಂದು ನಿಮ್ಗೆ ಸದ್ಬುದ್ಧಿ ಬರಲಿ ಅಂತ ಹೇಳಿರ್ಬೇಕು ಮೋಸ್ಟ್ಲಿ ರಾಮ ಅವ್ರಿಗೆ. ಯಾಕಂದ್ರೆ ಅಲ್ಪ ಇಡೀ ಜಗತ್ತಿನಾಗ ನನಗೆ ನನ್ನ ಪ್ರತಿಷ್ಠಾಪನೆಗೆ ಇಷ್ಟೆಲ್ಲ ಸಂತೋಷ ಪಡ್ತಾ ಇದ್ದಾರೆ, ನೀವ್ಯಾಕೆ ಹಿಂಗೆ ಹುಚ್ಚುಚಾರ ಮಾಡ್ತಾ ಇದ್ದೀರಿ ಅಂಥೇಳಿ ರಾಮ್ ಕೇಳಿರ್ಬೇಕು. ಅದನ್ನ ಹೆಂಗೆ ಹೇಳ್ತಾರೆ, ರಾಮಗೂ ಮೋಸ ಮಾಡುವವರು ಇವರು. ಆದ್ದರಿಂದ ಅವ್ರಿಗೆ ದೇವರು ಶ್ರೀರಾಮಚಂದ್ರನೇ ಸದ್ಬುದ್ಧಿ ಕೊಡಲಿ ಹೇಳಿರ್ಬೇಕು ಮೋಸ್ಟ್ಲಿ ರಾಮ ಅವ್ರಿಗೆ. ಯಾಕಂದ್ರೆ ಅಲ್ಪ ಇಡೀ ಜಗತ್ತಿನಾಗ ನನಗೆ ನನ್ನ ಪ್ರತಿಷ್ಠಾಪನೆಗೆ ಇಷ್ಟೆಲ್ಲ ಸಂತೋಷ ಪಡ್ತಾ ಇದ್ದಾರೆ, ನೀವ್ಯಾಕೆ ಹಿಂಗೆ ಹುಚ್ಚುಚಾರ ಮಾಡ್ತಾ ಇದ್ದೀರಿ ಅಂಥೇಳಿ ರಾಮ್ ಕೇಳಿರ್ಬೇಕು. ಅದನ್ನ ಹೆಂಗೆ ಹೇಳ್ತಾರೆ, ರಾಮಗೂ ಮೋಸ ಮಾಡುವವರು ಇವರು. ಆದ್ದರಿಂದ ಅವ್ರಿಗೆ ದೇವರು ಶ್ರೀರಾಮಚಂದ್ರನೇ ಸದ್ಬುದ್ಧಿ ಕೊಡಲಿ ಅಂತ ನಾನು ಹಾರೈಸ್ತೇನೆ.
ಸರ್, ಇವತ್ತು ಯಡಿಯೂರಪ್ಪರ ನಿವಾಸದಲ್ಲಿ
ಈಗ ನನಗೆ ಗೊತ್ತಿರೋ ಮಟ್ಟಿಗೆ ನನಗೂ ಫೋನ್ ಮಾಡಿದ್ದರು ಸನ್ಮಾನ್ಯ ಯಡಿಯೂರಪ್ಪನವರು. ಅವರು ಇವತ್ತು ಚರ್ಚೆ ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಇವತ್ತಲ್ಲಿ ಚರ್ಚೆ ಆಗ್ತಾ ಇರೋದು ನಮ್ಮ MLC ಚುನಾವಣೆಗೆ ಸಂಬಂಧಿಸಿದಂತೆ 4 MLC, 4 6 MLC seat ಅವ ಈಗ, ಅದ್ರ ಬಗ್ಗೆ ಆಗ್ತಾಯಿದೆ. ಈಗ ಲೋಕಸಭೆ ಬಗ್ಗೆ ಇಲ್ಲೇನು ಚರ್ಚೆ ನಡೀತಾ ಇಲ್ಲ.
ಸರ್, ಮಂಡ್ಯ ಯಾರಿಗೆ ಅಂತ ಸರ್ ಟಿಕೆಟ್ ಏನಾದರೂ?
ಅಲ್ಲ, ಈಗ ಅದು ಅಲ್ಲೇ ಚರ್ಚೆ ಇಲ್ಲ ಅಂದರೆ ಇಲ್ಲಿ ನಾ ಹೆಂಗೆ ಹೇಳಿ?
ಸುಮಲತಾ ಏನು ಬರ್ತಾರಂತ ಏನು ಮಾಡ್ತೇನೆ
ಈ ಸೂಕ್ತವಾಗಿ ನಾವೆಲ್ಲ ಚರ್ಚೆ ಮಾಡಿ ನಮ್ಮ ರಾಷ್ಟ್ರೀಯ ನಾಯಕರೊಂದಿಗೂ ಚರ್ಚೆ ಮಾಡಿ ಅದರ ಬಗ್ಗೆ ಸೂಕ್ತ ನಿರ್ಣಯವನ್ನು ತೆಗೆದುಕೊಂಡು
ಸರ್, ಈಗ ಮುನೇನಕೊಪ್ಪ ಅವರು ಈಗ
ಮೊನ್ನೆ ನವಲ್
ಅವರು 31ರ ತನಕ ಗುರುತಿಸಿಕೊಳ್ಳೋದಿಲ್ಲ ಅಂತ ನನ್ನ ಮುಂದೆ ಹೇಳಿದರು.
ತಟಸ್ಥ ಹೋದ್ರು ಏನು ಸರ್?
31 ಜನವರಿ, ಸೊ 31 ಜನವರಿ ಆಗಲಿಲ್ಲ, ನೋಡೋಣ ಏನಾಗ್ತಂತ.
ಸರ್, ಮೊನ್ನೆ ನವಲ್ಗುಂದಲ್ಲಿ ಬರಬೇಕಾಗಿತ್ತು ಫೆಬ್ರವರಿ 1ಕ್ಕೆ ಏನೋ ಸಭೆ ಮಾಡ್ತೀನಿ ಅಂತ ಹೇಳಿದ್ರು ಸರ್ ಅವರು.
ಫೆಬ್ರವರಿಗೆ 31 ಇರೋದಿಲ್ಲ, ಅದೇ ಫೆಬ್ರವರಿ 28 ಇರ್ತವೆ. ಅಲ್ಲ, ಅವ್ರು ಮಾಡಲಿ. ಅವರು ನನಗೆ ಹೇಳಿದಾರೆ, ನಾನು BJPಯಲ್ಲೇ ಉಳಿತೇನೆ ಅಂತ ನನಗೆ ಫೋನ್ ಮಾಡಿ ಹೇಳಿದ್ದಾರೆ. ಆದ್ದರಿಂದ ನಿಮ್ಮನ್ನು 31ನೇ ತಾರೀಕು ಆದಮೇಲೆ ಭೇಟಿ ಆಗ್ತೇನೆ ಅಂತ ಹೇಳ್ಯಾರ.
ಈ ಥರ ಮಾಡೋಕೆ ಏನು ಕಾರಣ ಅಂತ ಸರ್?
ಅದು ಅವ್ರಿಗೆ ಕೇಳ್ಬೇಕು, ನಾ ಹೆಂಗೆ ಹೇಳಿ?
ಅಲ್ಲ, ಅವರೇ ಅಂತಾರ ಹಿರಿಯ ನಾಯಕರೆಲ್ಲ ಕಡೆಗಣೆ ಮಾಡಿದ್ರಲ್ಲ ಪಕ್ಷದಲ್ಲಿ ಹಿರಿಯರು ನಾವೆಲ್ಲ ಸಚಿವ.
ಎಲ್ಲ ಅವ್ರಿಗೆ ಅವರು ಹೇಳ್ಯಾರ, ನಾನು ಎಲ್ಲ ಕಡೆ ಕರೀತಾ ಇದ್ದಾರೆ ಪಾರ್ಟಿಯಿಂದ, ನಾನು ಅದಕ್ಕೆ ಧನ್ಯವಾದ ಹೇಳ್ತೇನೆ, ನನಗೆಲ್ಲ ಕಡೆ ಕರೆದಿದ್ದಾರೆ, ಆದರೆ ನಾನು 31ರ ತನಕ ಒಂದು ತೀರ್ಮಾನ ತೊಗೊಂಡಿನಿ ಅಂತ ಹೇಳ್ಯಾರ.
Okay sir.